ಪಿಂಕಿ ಬಂದ್ಯಾ? ಸದ್ಯ ಬಾಯ್ಲಿ ಕುತ್ಕೊಂಡು ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಿತ್ತು ಪಿಂಕಿ.
ಏನಾಯ್ತು? ಯಾಕೆ ಬೇಗ ಬಾ ಬೇಗ ಬಾ ಮಾತಾಡ್ಬೇಕು ಮಾತಾಡ್ಬೇಕು ಅಂತಿದ್ದಲ್ಲ, ಏನು ಮಾತಾಡ್ಬೇಕಂತದ್ದು?
ಏನು ಪಿಂಕಿ ಈ ಥರ ಕೇಳ್ತಿದ್ಯಾ? ಅಯ್ಯೋ, ನೀ ಎಂಥ ಏನಾಗಿದೆ ಗೊತ್ತಾ ಪ್ರಾಬ್ಲಮ್ಮು? ನಿನ್ನ ಹತ್ರ ಹೇಳ್ಕೋಬೇಕು, ಇದನ್ನೆಲ್ಲ ಹೇಗಾದ್ರೂ ಮಾಡಿ ಸಾಲ್ವ್ ಮಾಡಬೇಕು ಅಂತ ನಾನು ಒದ್ದಾಡ್ತಿದ್ದೀನಿ. ಇಷ್ಟು ಕೇರ್ಲೆಸ್ ಆಗಿ ಮಾತಾಡ್ತಿದ್ಯಲ್ಲ ನೀನು.
ಆಯಿತು, ಏನೀಗ ಏನಾಯ್ತು ಅಂತದ್ದು ಹೇಳು.
ಪಿಂಕಿ, ನಿಂಗೆ ಹಿಂಗೆ ಹೇಳಿ ನಾನು? ಪಿಂಕಿ, ನಾವು ಅನ್ಕೊಂಡಿದ್ದೆಲ್ಲ ಉಲ್ಟಾ ಆಗೋಗ್ಬಿಟ್ಟಿದೆ. ನಾನು ಹೇಳಿದ್ನಲ್ಲ ನಿಂಗೆ ಅವತ್ತು, ನಾನು ಯಾವ ಹುಡುಗಿನೂ ಪ್ರೀತಿಸ್ತಿಲ್ಲ ಅಂತ ನಮ್ಮ ಮನೆಯವ್ರ ಹತ್ರ ಸುಮ್ಮನೆ ಹೇಳ್ಬಿಟ್ಟಿದ್ದೆ ಅಂತ. ಅದನ್ನೇ ಅವರು ನಿಜ ಅಂತ ತಿಳ್ಕೊಂಡು ನಾನು ಬೇರೆ ಹುಡುಗಿ ಜೊತೆ ಮದುವೆ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ ಪಿಂಕಿ. ಪಿಂಕಿ, ನಿನ್ನ ಹತ್ರನೇ ಮಾತಾಡ್ತಿರೋದು, ಇದೇನು ಹೀಗೆ ನಿಂತಿದ್ಯಾ ನೀನು? ಎಂಥ ವಿಷಯ ಹೇಳ್ತಿದ್ದೀನಿ, ನಿನ್ಗೇನು ಅನಿಸ್ತಿಲ್ವಾ? ಯಾಕೆ ಹಿಂಗೆ ಆಡ್ತಿದ್ಯಾ ಪಿಂಕಿ?
ಏನು ಅನಿಸ್ಬೇಕು ಏನು ಅನಿಸ್ಬೇಕು ಹೇಳು. ನನಗೇನು ಅನಿಸ್ತಿಲ್ಲ. ನಿಂಗೆ ಮದುವೆ ಫಿಕ್ಸ್ ಆಗಿದೆ ಬೇರೆ ಹುಡುಗಿ ಜೊತೆ ಅಷ್ಟೇ ತಾನೇ? ಅದು ನನಗೆ ಗೊತ್ತಿರೋ ವಿಷಯನೇ. ಹೊಸದಾಗಿ ಏನಾದರೂ ಇದ್ರೆ ಹೇಳು, ಹೇಳ್ಬಿಟ್ಟು ಹೋಗ್ತೀನಿ.
ಏನು ಪಿಂಕಿ ಹೀಗೆ ಮಾತಾಡ್ತಿದ್ಯಾ? ನಾನು ಬೇರೆ ಹುಡುಗಿ ಜೊತೆ ಮದುವೆ ಫಿಕ್ಸ್ ಆಗಿರೋದು ನಿನ್ಗೆ ಹೇಗೆ ಗೊತ್ತಾಯ್ತು? ಗೊತ್ತಾದ್ರೂ ನೀನು ಈ ಥರ ಇದೆಯಾ? ಯಾಕೆ ಈ ಥರ ಇದೆಯಾ ನೀನು? ಏನು ಯಾಕೆ ಮಾತಾಡ್ತಿಲ್ಲ ಮತ್ತೆ? ಅದು ಸರಿ, ನಿನ್ಗೆ ಹೇಗೆ ಗೊತ್ತಾಯ್ತು? ಹೇಳು ಪಿಂಕಿ, ಮಾತಾಡು ಬಾಯ್ಬಿಟ್ಟು.
ನಂಗೆಲ್ಲ ಗೊತ್ತು ಶ್ರೀಕಾಂತ್, ನಂಗೆಲ್ಲ ಗೊತ್ತಿದೆ. ಏನು ಬಾಯ್ಬಿಟ್ಟು ಹೇಳಿ ಹೇಳು.
ನಿನ್ಗೆ ಹೇಗೆ ಗೊತ್ತಾಯ್ತು ಅಂತ ಬಾಯ್ಬಿಟ್ಟು ಹೇಳು. ಏನೋ ಇದೆಲ್ಲ ನಿನಗೆ ಹೇಗೆ ಗೊತ್ತಾಯ್ತು? ಹೇಳು ಪಿಂಕಿ ಪ್ಲೀಸ್.
ನಿನಗೆ ಮದುವೆ ಗೊತ್ತಾಗಿರೋದು ಬೇರೆ ಯಾರ ಜೊತೆನೂ ಅಲ್ಲ ಶ್ರೀಕಾಂತ್, ನನ್ನ ಅಕ್ಕನ ಜೊತೆ, ನನ್ನ ಸ್ವಂತ ಅಕ್ಕ ಪ್ರೀತಿ ಜೊತೆ.
ಏನು ಹೇಳ್ತಾ ಇದೀಯ ಪಿಂಕಿ? ಪ್ರೀತಿ ನಿಮ್ಮ ಅಕ್ಕನ? ಅಲ್ಲ, ಅವ್ರು ನನ್ನ ಪ್ರೇಮಾತ್ಗೆ ತಂಗಿ ತಾನೆ, ನಿನ್ಗೆ ಹೇಗೆ ಅಕ್ಕಾದ್ರು ಅವರು?
ನಿನ್ನ ಪ್ರೇಮ ಅದಕ್ಕೆ ಬೇರೆ ಯಾರೂ ಅಲ್ಲ, ಅವಳು ನನ್ನ ಅಕ್ಕನೇ. ನನ್ನ ಅಕ್ಕನೇ ಪ್ರೇಮಕ್ಕ. ಈಗ ನೀನು ಮದುವೆ ಆಗ್ತಿರೋ ಅಕ್ಕನೂ ನಮ್ಮ ಅಕ್ಕನೇ ಪ್ರೀತಿ. ನಾನು ಕೊನೆಯವಳೆ ಪಿಂಕಿ, ನಾವು ಮೂರು ಜನ ಹೆಣ್ಮಕ್ಳು.
ಏನು ಹೇಳ್ತಿದ್ಯಾ ನೀನು? ನಮ್ಮ ಪ್ರೇಮಾತ್ಗೆ ತಂಗಿನ? ಇಷ್ಟು ದಿನ ನನಗೆ ಗೊತ್ತೇ ಆಗ್ಲಿಲ್ವಲ್ಲ ಪಿಂಕಿ. ಈಗ ಏನು ಮಾಡೋದು ಪಿಂಕಿ? ನನ್ಗೆ ಮತ್ತೆ ನಿಮ್ಮ ಅಕ್ಕನ ಜೊತೆ ಮದುವೆ ಫಿಕ್ಸ್ ಮಾಡಿದ್ದಾರೆ. ತಲೆ ಕೆಟ್ಟು ಹೋಗ್ತಿದೆ ನನಗೆ. ನನಗೆ ಮದುವೆ ಇಷ್ಟ ಇಲ್ಲ ಪಿಂಕಿ, ದಯವಿಟ್ಟು ಹೇಗಾದ್ರೂ ಮಾಡಿ ತಡೀದ್ನ. ನೋಡು, ಇದು ತಡೆಯೋಕ್ಕಾಗೋದು ಒಬ್ಬರೇ ಕೈಲೇ, ಪ್ರೇಮ ಅದಕ್ಕೆ ಕೈಲಿ. ದಯವಿಟ್ಟು ನೀನು ನಿಮ್ಮ ಅಕ್ಕನ ಹತ್ರ ಎಲ್ಲ ಹೇಳ್ಕೊ. ಪ್ರೇಮ ಅಕ್ಕನ ಹತ್ರ ನಾನು ಈ ಥರ ಲವ್ ಮಾಡ್ತಿದ್ದೀನಿ ಶ್ರೀಕಾಂತ್ನ, ನಾವಿಬ್ರು ಐದು ವರ್ಷದಿಂದ ಪ್ರೀತಿ ಮಾಡ್ತಿದ್ದೀವಿ, ದಯವಿಟ್ಟು ನನಗೂ ಶ್ರೀಕಾಂತ್ಗೂ ಮದುವೆ ಮಾಡಿ, ಪ್ರೀತಿ ಅಕ್ಕನ ಜೊತೆ ಅಲ್ಲ ಅಂತ ಹೇಳು. ಹೇಗಾದ್ರೂ ಮಾಡಿ ತಡಿ ಪಿಂಕಿ ಪ್ಲೀಸ್.
ಇಲ್ಲ ಶ್ರೀಕಾಂತ್, ಇದು ನನ್ನ ಕೈಲಿ ಆಗೋದಿಲ್ಲ, ಸಾಧ್ಯನೇ ಇಲ್ಲ.
ಏನಾಗಿದೆ ಪಿಂಕಿ ನಿನಗೆ? ತಲೆಗಿಲೆ ಕೆಟ್ಟಿದೆ ಹೇಗೆ? ನೋಡು, ಏನು ನನ್ನ ತೊಂದರೆ ಏನು ಇಲ್ಲ, ಈಗ ತುಂಬ ಸಲೀಸಾಗ್ಬಿಡುತ್ತೆ. ಪ್ರೇಮ ಅದಕ್ಕೆ ತಂಗಿ ನಮ್ಮನೆಗೆ ಸೊಸೆಯಾಗಿ ಬರ್ಬೇಕು ಅಂತ ನಮ್ಮ ಅಪ್ಪ ಅಮ್ಮನ ಆಸೆ. ಹಾಗೆ ಅವ್ರು ಬಂದ್ರೆ ನಮ್ಮನೆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋದು ಅವ್ರ ಆಸೆ. ಆದ್ರೆ ನೀನಾದ್ರೇನು ಪ್ರೀತಿ ಆದ್ರೇನು, ನೀವಿಬ್ರಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಸಾಕಲ್ವಾ? ನಿಮ್ ಪ್ರೀತಿ ಯಾಕ್ ಬೇಕು? ನೀನಾದ್ರೆ ಸಾಕಲ್ವಾ? ನೀನ್ ನನ್ನ ಮದುವೆ ಆದ್ರೂ ಅದೇ ತಾನೇ ಆಗೋದು.
ಇಲ್ಲ ಶ್ರೀಕಾಂತ್, ಅದು ಆಗೋದಿಲ್ಲ, ಸಾಧ್ಯ ಇಲ್ಲ. ನಾನು ಅಕ್ಕನ ಹತ್ರ ಇದನ್ನೆಲ್ಲ ಹೇಳೋಕ್ಕಾಗಲ್ಲ. ದಯವಿಟ್ಟು ಇದನ್ನೆಲ್ಲ ಬಿಟ್ಬಿಡು. ನೋಡು, ಪ್ರೀತಿ ಅಕ್ಕನ ಜೊತೆ ನಿನ್ನ ಮದುವೆ ಫಿಕ್ಸ್ ಮಾಡಿದ್ದಾರೆ, ನಾಳೆನೇ ಹೆಣ್ಣು ನೋಡೋ ಶಾಸ್ತ್ರ. ನೀನು ನಮ್ಮನೆಗೆ ಬರ್ತಿದ್ಯಾ, ಅದೆಲ್ಲ ನನಗೆ ಗೊತ್ತು ಚೆನ್ನಾಗಿ. ನೀನು ಬಂದು ಅಕ್ಕನ ನೋಡ್ಕೊಂಡು ಹೋಗಿ ಮದುವೆ ಮಾಡ್ಕೊ, ಅವ್ರ ಜೊತೆ ಚೆನ್ನಾಗಿ ಸುಖವಾಗಿ ಸಂಸಾರ ಮಾಡು ಅಷ್ಟೇ. ನಾನು ಇನ್ನೇನು ಹೇಳೋದಿಲ್ಲ, ನನಗಿನ್ನೇನು ಕೇಳು ಬೇಡ ಪ್ಲೀಸ್.
ಪಿಂಕಿ, ಏನು ಆಟ ಆಡ್ತಿದ್ಯಾ ನೀನು? ಏನು ತಮಾಷೆ ಮಾಡ್ತಿದ್ಯಾ ಏನು? ತಲೆಗೆಲ್ಲ ಕೆಟ್ಟಿದ್ಯಾ ನಿನಗೆ? ನಾನು ಇಷ್ಟು ಒದ್ದಾಡ್ತಿದ್ದೀನಿ ನಿನ್ನ ಬಿಟ್ಟು ಬೇರೆ ಯಾರನ್ನ ಮದುವೆ ಆಗಬೇಕು ಅಂತ. ಆದರೆ ನೀನು ನಿಮ್ಮ ಅಕ್ಕನ ಮದುವೆ ಸುಖವಾಗಿ ಸಂಸಾರ ಮಾಡು ಅಂತ ಹೇಳ್ತಿದ್ಯಾ? ಇದನ್ನ ಹೇಳಕ್ಕ ನಿನ್ನ ನಾನು ಕರ್ಸಿದ್ದಿಲ್ಲಿ. ನೋಡು, ನಾನು ಸುಮ್ಮನೆ ಕೋಪ ಬರ್ಸ್ಬೇಡ ಪಿಂಕಿ, ದಯವಿಟ್ಟು ತಮಾಷೆ ಮಾಡಬೇಡ. ಈ ತಮಾಷೆ ಮಾಡೋ ಹೊತ್ತಲ್ಲ, ದಯವಿಟ್ಟು ಪರಿಸ್ಥಿತಿನ ಅರ್ಥ ಮಾಡ್ಕೋ. ಸೀರಿಯಸ್ ಆಗಿದೆ ಕಣೆ, ಪ್ಲೀಸ್ ಪ್ಲೀಸ್ ಪ್ರೇಮ ಅಕ್ಕ ಜೊತೆ ಮಾತಾಡು. ಇಲ್ಲ ನಿಮ್ಮ ಅಕ್ಕ ಪ್ರೀತಿ ಹತ್ರನೇ ಹೇಳು. ಖಂಡಿತ ಯಾರಾದ್ರೂ ಒಬ್ರು ಹೇಳಿದ್ರೆ ಸಾಲ್ವ್ ಆಗುತ್ತೆ. ದಯವಿಟ್ಟು ಸುಮ್ಮನೆ ಮುಂದಕ್ಕೆ ಹಾಕ್ಬೇಡ. ಈಗ ಇನ್ನೂ ಏನೂ ಆಗಿಲ್ಲ, ಆದರೆ ನಾವು ಸುಮ್ಮನೆ ಇದ್ರೆ ಏನು ಬೇಕಾದ್ರೂ ಆಗ್ಬೋದು. ದಯವಿಟ್ಟು ಅರ್ಥ ಮಾಡ್ಕೋ ಪಿಂಕಿ.
ನಾನೆಲ್ಲ ಅರ್ಥ ಮಾಡ್ಕೊಂಡೆ ಹೇಳ್ತಿರೋದು ಶ್ರೀಕಾಂತ್, ದಯವಿಟ್ಟು ನನ್ನ ತಲೆ ತಿನ್ಬೇಡ. ನಾನು ಈ ವಿಷಯದಲ್ಲಿ ಏನು ಮಾತಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಕೈ ಮೀರಿ ಹೋಗಿದೆ ನೋಡು. ದಯವಿಟ್ಟು ನನ್ಗೆ ಹಿಂಸೆ ಕೊಡ್ಬೇಡ.
ಏನು ಹೇಳ್ತಿದ್ಯಾ ಪಿಂಕಿ? ಏನು ಹೇಳ್ತಿದ್ಯಾ ನೀನು? ನಾವಿಬ್ರು ದೂರ ಆಗೋದು ನಿನ್ಗೆ ಇಷ್ಟನಾ? ಹಾ, ಇದೆಲ್ಲ ಬೇಕು ಬೇಕು ಅಂತ ಮಾಡ್ತಿದ್ಯಾ? ಎಲ್ಲ ಸರಿ ಮಾಡೋ ಅವಕಾಶ ನಮ್ಮ ಕೈಲಿದ್ರು ಬೇಡ ಅಂತ ತಪ್ಪಿಸ್ತಿದ್ಯಾ ಯಾಕೆ? ನಾನಾದ್ರೆ ಇಷ್ಟ ಅಲ್ವಾ ನಿನಗೆ? ಮತ್ತೆ ಇಷ್ಟು ವರ್ಷ ನೀನು ಇದ್ದಿದ್ದು ನನ್ನ ಜೊತೆ ಪ್ರೀತಿ ಗೀತಿ ಅಂತೆಲ್ಲ ಮಾಡಿದ್ದು ಅದೆಲ್ಲ ನಾಟಕನಾ? ನೀನು ಸ್ವಾರ್ಥಕ್ಕೋಸ್ಕರ ಈಗ ನನ್ನನ್ನೇ ಬೇಡ ಅಂತಿದ್ಯಾ?
ಶ್ರೀಕಾಂತ್, ನಾನು ನಿನ್ಗೆ ಹೇಗೆ ಹೇಳಿ? ನನ್ನ ಪರಿಸ್ಥಿತಿ ಹಾಗಿದೆ ಶ್ರೀಕಾಂತ್, ದಯವಿಟ್ಟು ಅರ್ಥ ಮಾಡ್ಕೋ, ದಯವಿಟ್ಟು ಅರ್ಥ ಮಾಡ್ಕೋ ಶ್ರೀಕಾಂತ್.
ಏನೂ ಆಗಿಲ್ಲ, ಏನೂ ಆಗಿಲ್ಲ ಪರಿಸ್ಥಿತಿಗೆ, ಎಲ್ಲ ಚೆನ್ನಾಗೇ ಇದೆ. ನಾವು ಮಸ್ ಪ್ರಯತ್ನ ಪಟ್ಟರೆ ಏನು ಬೇಕಾದ್ರೂ ಆಗುತ್ತೆ. ನಿಮ್ಮ ಅತ್ತಿಗೆ, ನಿಮ್ಮ ಅಕ್ಕ ಪ್ರೇಮಕ್ಕಂಗೆ ಒಂದು ಮಾತು ಹೇಳಿದ್ರೆ ಈ ಮದುವೆ ನಿಲ್ಲಿಸ್ತಾರೆ, ನನ್ನ ಇನ್ನೂ ಮದುವೆ ಮಾಡ್ತಾರೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ನಾವು ಪ್ರೀತಿಸ್ತಿದ್ವಿ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಆರಾಮಾಗಿ ಸುಮ್ಮನೆ ಆಗ್ತಾರೆ ಅವರು. ಅವ್ರು ಏನು ತಲೆ ಕೆಡ್ಸ್ಕೊಳ್ಳಲ್ಲ, ಯಾಕಂದ್ರೆ ನಿನ್ನ ಪ್ರೇಮ ಅದಕ್ಕೆ ತಂಗಿನೇ ತಾನೆ. ಮತ್ತೆ ತಲೆ ಕೆಡ್ಸ್ಕೊಳ್ಳೋಂಥದ್ದು ಏನಿದೆ? ಏನು ವ್ಯತ್ಯಾಸ ಆಗೋದಿಲ್ಲ. ಆದ್ರೆ ನೀನು ಯಾಕೆ ತಡಿತಿದ್ಯಾ ಅದನ್ನ?
ಹೌದು ಶ್ರೀಕಾಂತ್, ಹೌದು, ತಡಿತಾ ಇದ್ದೀನಿ. ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಗೊತ್ತಾಗೋದ್ರಿಂದ ನಿನ್ನ ಮನೇಲಿ ಏನು ವ್ಯತ್ಯಾಸ ಆಗೋದಿಲ್ಲ. ಯಾಕೆಂದ್ರೆ ನನ್ನ ಪ್ರೇಮಕ್ಕನ ತಂಗಿನೇ. ಆದ್ರೆ ಆದ್ರೆ ನನ್ನ ಮನೇಲಿ ವ್ಯತ್ಯಾಸ ಆಗುತ್ತೆ, ನನ್ನ ಪ್ರೀತಿ ಅಕ್ಕನ ಜೀವನದಲ್ಲಿ ವ್ಯತ್ಯಾಸ ಆಗುತ್ತೆ. ಅದು ನಿನ್ಗೆ ಹಿಂಗೆ ಹೇಳಿ, ಹಿಂಗೆ ಅರ್ಥ ಮಾಡಿಸ್ಲಿ?
ಏನೋ ಪ್ರೀತಿ ಅಕ್ಕನ ಜೀವನದಲ್ಲಿ ವ್ಯತ್ಯಾಸ ಆಗುತ್ತಾ? ಏನಾಗುತ್ತೆ ಏನಾಗುತ್ತೆ ಅವ್ರಿಗೆ? ನೋಡು, ಏನೇನೋ ಹೇಳಿ ನಾನು ತಲೆ ತಿನ್ಬೇಡ ಪಿಂಕಿ, ದಯವಿಟ್ಟು ನಾನು ನೀನು ಬಿಟ್ಟಿರೋಕ್ಕಾಗಲ್ಲ, ಅರ್ಥ ಮಾಡ್ಕೋ.
ಇಲ್ಲ ಶ್ರೀಕಾಂತ್, ಇಲ್ಲ. ನಮ್ಮಕ್ಕ ಬೇರೆ ಇರ್ತಾರ ಅಲ್ಲ, ಅವಳು ಯಾವ ಮದ್ವೆಗೂ ಒಪ್ಕೊಂಡಿರ್ಲಿಲ್ಲ. ಇಷ್ಟು ವರ್ಷ ಮದ್ವೆ ಅಂದ್ರೆ ಬೇಡ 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 ಅಂತಿದ್ಲು. ಅಷ್ಟೇ ಅಲ್ಲ, ನಿನ್ ಥರ ಸಾವಿರಾರು ಜನ ಬಂದಿದ್ದಾರೆ ಅವಳು ನೋಡಕ್ಕೆ. ಒಳ್ಳೆ ಹುಡುಗರು, ಚೆನ್ನಾಗಿರೋರು, ಓದಿರೋರು, ದೊಡ್ಡ ಶ್ರೀಮಂತರು, ಎಂತೆಂಥವ್ರು ಬಂದ್ರು ಅವಳು ಯಾರನ್ನೂ ಒಪ್ಕೊಂಡಿಲ್ಲ. ಮದ್ವೆನೇ ಬೇಡ ಅಂತ ಸುಮ್ಮನಿದ್ಬಿಟ್ಲು. ಯಾಕೆ ಅಂತ ನಮಗೂ ಗೊತ್ತಿಲ್ಲ. ಆದ್ರೆ ಮದ್ವೆ ಆಗ್ಬೇಕು ಅಂತ ಅವಳು ಒಪ್ಕೊಂಡಿರೋದು ನಿನ್ನನ್ನು ಮಾತ್ರ ಶ್ರೀಕಾಂತ್. ನಿನ್ನನ್ನು ನಮ್ಮ ಅಕ್ಕ ಒಪ್ಕೊಂಡಿರೋದ್ರಿಂದ ನಮ್ಮ ಮನೆಯವರೆಲ್ಲ ತುಂಬಾ ಖುಷಿಯಾಗಿದ್ದಾರೆ. ಅವಳು ಮದ್ವೆಗೆ ಒಪ್ಕೊಂಡಿದ್ದಾಳಲ್ಲ ಅಂತ, ಅವಳ ಮದ್ವೆನೂ ಆಗುತ್ತಲ್ಲ ಅಂತ. ನೋಡು, ನಾವೆಲ್ಲ ಅವಳಿಗೆ ಮದ್ವೆನೇ ಆಗಲ್ಲ, ಹೀಗೆ ಇದ್ಬಿಡ್ತಾಳೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಅವಳು ಮದ್ವೆ ಆಗಿ ಒಪ್ಕೊಂಡಿದ್ದಾಳೆ, ನಿನ್ನನ್ನೇ ಮದ್ವೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ದಾಳೆ. ಅವತ್ತು ನಿನ್ ಫೋಟೋ ನೋಡ್ದಾಗ್ಲಿಂದ ಅವಳ ಮನಸ್ಸು ತುಂಬಾ ನಿನ್ನನ್ನೇ ತುಂಬಿಕೊಂಡಿದ್ದಾಳೆ. ಪ್ರತಿ ಕ್ಷಣ ಪ್ರತಿ ನಿಮಿಷ ನಿನ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈಗ ಮದುವೆ ಬೇಡ ಅಂತ ನಾನು ಹೇಗೆ ಹೇಳಿ ಶ್ರೀಕಾಂತ್?
ಅದಕ್ಕೆ ಅದಕ್ಕೆ ನೀನು ಐದು ವರ್ಷದಿಂದ ಪ್ರೀತಿಸಿರೋ ಪ್ರೀತಿನ ಬಿಟ್ಕೊಳಕ್ ರೆಡಿ ರೆಡಿ ಆಗ್ಬಿಟ್ಯಾ? ನನ್ನನ್ನೇ ನಿಮ್ಮ ಅಕ್ಕಂಗೆ ಬಿಟ್ಕೊಳಕ್ ರೆಡಿ ಆಗ್ಬಿಟ್ಯಾ? ಹಾ, ಅವಳು ಇವ ಇವ್ರನ್ನ ನನ್ನಲ್ಲ ಅಂದ್ರೆ ಇನ್ಯಾರನ್ನಾದ್ರೂ ಮದುವೆ ಆಗ್ತಾಳೆ. ಆದರೆ ನಾನು ನನ್ನ ಪರಿಸ್ಥಿತಿ ಯೋಚನೆ ಮಾಡು ಪಿಂಕಿ, ನಾನು ನಿನ್ನನ್ನೇ ಪ್ರೀತಿಸ್ತಿರೋದು, ನಿಮ್ಮ ಅಕ್ಕನ ನಾನು ಹೇಗೆ ಮದುವೆ ಮಾಡ್ಕೊಳ್ಳಿ?
ಪ್ಲೀಸ್ ಶ್ರೀಕಾಂತ್, ನಿನ್ ಕೈ ಮುಗಿತೀನಿ, ಹಾಗೆಲ್ಲ ಹೇಳ್ಬೇಡ. ನಮ್ಮ ಅಕ್ಕನ ನಿನ್ ಮದುವೆ ಆಗ್ಲೇಬೇಕು ಶ್ರೀಕಾಂತ್. ನಮ್ಮ ಅಕ್ಕನ ಮದುವೆ ಆಗ್ತಿರೋದು ನೀನೇ ಅಂತ ಗೊತ್ತಾದ್ ನಿಮ್ ನಿಮಿಷದಿಂದ ನನ್ನ ನನ್ನಲ್ಲೇ ಇಲ್ಲ. ಎಷ್ಟೇ ಚಿತ್ರ ಹಿಂಸೆ ಅನುಭವಿಸ್ತಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಆದ್ರೂ ನಾನು ನಿನ್ನನ್ನು ಬಿಟ್ಕೊಳಕ್ ರೆಡಿ ಇದ್ದೀನಿ ಅಂದ್ರೆ ನಮ್ಮ ಅಕ್ಕನ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕೋ ಪ್ಲೀಸ್ ಶ್ರೀಕಾಂತ್. ನಮ್ಮ ಅಕ್ಕನ ಮದುವೆಯಾಗಿ ನೀನು ಚೆನ್ನಾಗಿರ್ಬೇಕು ಶ್ರೀಕಾಂತ್. ನೀವಿಬ್ರು ಖುಷಿಯಾಗಿರೋದನ್ನ ನಾನು ನೋಡ್ಬೇಕು. ದಯವಿಟ್ಟು ಅರ್ಥ ಮಾಡ್ಕೋ ಶ್ರೀಕಾಂತ್.
ಪಿಂಕಿ, ನೀನು ಏನು ಹೇಳಿದ್ರು ಅಷ್ಟೇ, ನಾನು ರೆಡಿ ಇಲ್ಲ ಇದಕ್ಕೆ. ದಯವಿಟ್ಟು ಈ ಥರ ಎಲ್ಲ ಮಾತಾಡಿ ನನಗೆ ಹಿಂಸೆ ಮಾಡಬೇಡ ಪಿಂಕಿ. ನಾನೇ ಮಾತಾಡ್ತೀನಿ, ನಾನೇ ಪ್ರೇಮಕ್ಕನ ಹತ್ರ ಮಾತಾಡ್ತೀನಿ. ನಾನು ಪ್ರೇಮಾತ್ಕೆ ಜೊತೆ ಮಾತಾಡಿ ಮದುವೆ ನಿಲ್ಲಿಸ್ತೀನಿ. ನಾನು ನಿನ್ನೆ ಮದುವೆ ಆಗ್ತೀನಿ ಪಿಂಕಿ.
ಶ್ರೀಕಾಂತ್, ದಯವಿಟ್ಟು ಈ ಥರ ಎಲ್ಲ ಮಾತಾಡ್ಬೇಡ ಪ್ಲೀಸ್. ನಾನು ಹೇಳ್ತಿರೋದನ್ನ ಅರ್ಥ ಮಾಡ್ಕೋ. ನೋಡು, ನೀನು ಏನೇ ಮಾಡಿ ಈ ಮದುವೆ ನಿಲ್ಸಿದ್ರು ನಾನಂತೂ ನಿನ್ನ ಮದುವೆ ಆಗಲ್ಲ. ನಮ್ಮ ಅಕ್ಕನ ನೆಮ್ಮದಿನ, ನಮ್ಮ ಅಕ್ಕನ ಜೀವನನ ಕಿತ್ಕೊಂಡು ನಾನು ನಿನ್ನ ಮದುವೆ ಆಗಕ್ಕಾಗುತ್ತಾ? ಹಾ, ನಾವಿಬ್ರು ಮದುವೆ ಆಗಿ ಸುಖವಾಗಿರೋದನ್ನ ನೋಡಿ ಅವಳು ಪ್ರತಿ ಕ್ಷಣ ನೋವು ಅನ್ಸ್ ಅನುಭವಿಸ್ಬೇಕಾ? ಅವಳಂತೂ ಇನ್ಯಾರನ್ನ ಮದುವೆ ಆಗಲ್ಲ. ಅವಳು ಇನ್ಯಾರನ್ನ ಮದುವೆ ಆಗಿ ಸುಖವಾಗಿರ್ತಾಳೆ ಬಿಡು ಅಂತ ಅನ್ಕೊಳ್ಳೋಕ್ಕೂ ಆಗಲ್ಲ. ಅವಳು ಯಾರನ್ನ ಮದುವೆ ಆಗಲ್ಲ ಶ್ರೀಕಾಂತ್, ಅವಳು ಹಂಗೆ ಇರ್ತಾಳೆ. ನಮ್ಮ ಮನೇಲಿ ಅವಳು ಮದುವೆನೇ ಆಗದೆ ಹಂಗೆ ಇರುವಾಗ ನಾನು ನಿನ್ನ ಮದುವೆಯಾಗಿ ಸುಖವಾಗಿರೋಕೆ ಹೆಂಗೆ ಸಾಧ್ಯ ಹೇಳು? ದಯವಿಟ್ಟು ಹೇಳ್ತಿದ್ದೀನಿ ಶ್ರೀಕಾಂತ್, ನಿನ್ನ ಕಾಲಿಗೆ ಬೇಕಾದ್ರೂ ಬಿದ್ದುಬಿಡ್ತೀನಿ, ಈ ಮದುವೆ ನಿಲ್ಲಿಸ್ಬೇಡ. ಈ ಮದುವೆ ನಿಲ್ಲಬಾರ್ದು ಶ್ರೀಕಾಂತ್. ನೀನು ನಮ್ಮ ಅಕ್ಕನ ಮದುವೆ ಆಗಲೇಬೇಕು. ನೀವಿಬ್ರು ಸುಖವಾಗಿರ್ಬೇಕು. ನೀವಿಬ್ರು ಸುಖವಾಗಿರೋದನ್ನ ನಾನು ನೋಡಬೇಕು ಶ್ರೀಕಾಂತ್. ನಿನ್ನ ಕಾಲಿಗೆ ಬೀಳ್ತೀನಿ ಪ್ಲೀಸ್ ಶ್ರೀಕಾಂತ್.
ನೀನು ಏನು ಬೇಕಾದ್ರೂ ಮಾಡ್ಕೊ, ನಾನಂತೂ ಈ ಮದುವೆ ಆಗಲ್ಲ.
ಶ್ರೀಕಾಂತ್, ನೀನು ನಮ್ಮ ಅಕ್ಕನ ಮದುವೆ ಆಗಲೇಬೇಕು. ನನ್ನ ಮೇಲೆ ಆಣೆ, ನಮ್ಮ ಪ್ರೀತಿ ಮೇಲೆ ಆಣೆ. ನೀನು ನಮ್ಮ ಅಕ್ಕನ ಮದುವೆ ಆಗಲಿಲ್ಲ ಅಂದರೆ ನಾನು ನಿನ್ನೇನು ಮದುವೆ ಆಗಲ್ಲ. ನಾನೆಲ್ಲಾದ್ರೂ ಹೋಗಿ ಪ್ರಾಣ ಬಿಟ್ಬಿಡ್ತೀನಿ. ನನ್ನ ಪ್ರಾಣ ಬಿಡೋದು ನೋಡಬೇಕು ಅಂತ ನಿನ್ಗೆ ಆಸೆ ಇದ್ರೆ ನೀನು ಹೀಗೆ ಮಾಡು. ಇಲ್ಲ, ನಾನೆಲ್ಲ ಒಂದು ಕಡೆ ಬದುಕಿ ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇದ್ರೆ ನಮ್ಮ ಅಕ್ಕನ ಮದುವೆ ಮಾಡ್ಕೊ ಅಷ್ಟೇ.
ಏನು ಹೇಳ್ತಿದ್ಯಾ ಪಿಂಕಿ? ನೀನು ಸಾಯೋದನ್ನ ನಾನು ನೋಡೋಕ್ಕಾಗತ್ತಾ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ?
ಇಲ್ಲ ಶ್ರೀಕಾಂತ್, ಇದೇ ಕೊನೆ. ನಿನ್ನ ಮಕ್ಕಳ ಮದುವೆ ಮಾಡ್ಕೊಂಡು ಚೆನ್ನಾಗಿರ್ಬೇಕು. ಇನ್ನು ಯಾವತ್ತು ನಮ್ಮಿಬ್ಬರ ಬಗ್ಗೆ ವಿಷಯ ಇನ್ಯಾವತ್ತು ಯಾರ ಮುಂದೆನೂ ಮಾತಾಡೋದು ಬೇಡ. ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡು, ದಯವಿಟ್ಟು ನಿಲ್ಲಿಸ್ಬಿಡು. ನಾನು ಚೆನ್ನಾಗಿ ಎಲ್ಲೋ ಒಂದು ಕಡೆ ಬದುಕಿರ್ಬೇಕು ಅನ್ನೋ ಆಸೆ ಇದ್ರೆ ದಯವಿಟ್ಟು ನಮ್ಮ ಅಕ್ಕನ ಮದುವೆ ಮಾಡ್ಕೊ. ಇಲ್ಲಾಂದ್ರೆ ನೀನು ನನ್ನ ಹೆಣ ನೋಡ್ಬೇಕಾಗತ್ತೆ. ನಾನು ಹೊರಡ್ತೀನಿ.
ಪಿಂಕಿ, ಪಿಂಕಿ ಪ್ಲೀಸ್ ಪಿಂಕಿ, ನನ್ನ ಮಾತು ಕೇಳು, ನನ್ನ ಬಿಟ್ಟು ಹೋಗ್ಬೇಡ ಪಿಂಕಿ.
ಕ್ಷಮಿಸ್ಬಿಡು ಶ್ರೀಕಾಂತ್, ನನಗೆ ಕ್ಷಮಿಸ್ಬಿಡು. ನನಗೂ ನೀನು ಬಿಟ್ಟಿರೋ ಶಕ್ತಿ ಇಲ್ಲ. ಆದ್ರೆ ಆದ್ರೆ ಬೀದಿ ಇಲ್ಲ ಶ್ರೀಕಾಂತ್. ನನ್ನ ಅಕ್ಕನಿಗೋಸ್ಕರ ನಾನು ಈ ತ್ಯಾಗ ಮಾಡಲೇಬೇಕು.
ಪಿಂಕಿ, ಪಿಂಕಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.